ಕರೆ ಕಸಿ ಅಂದ್ರೆ ದೂರ ಇದ್ ನಮ್ಮಲ್ದ ನಾ ಕ್ಯಾಮೆ ಮಾಡಾಕತ್ತಿದ್ದೆ, ಬಾ ಬಿತ್ಬೇಕು ಅಂತ ಕರೆ ಕಸಿ ಅಂತ. ಏ ನೋಡ್ರಿ ಚಡ್ಡಾಗ ನಾವು ಹಂಗ ತಿಂಡಿ ತಿಂದಲ್ಲ ಅಂತಾನೆ.
ಆ ಮಳೆ ಹೋಗೈತಿ, ಅದ್ರ ಬಿತ್ತಾಕ್ ಬಂದಾನ. ಏನ್ ಹೇಳ್ಬೇಕು, ಬೋರ್ನೆ ನೀರ್ ಐತಿ ಅಂತಾನ.
ಬಿತ್ತನ್ ತೋರ್ಸ.
ಅದ್ ಹಿಂಗ ನಾಲ್ಕು ದಿವ್ಸ ಹೋದ್ರ ನಮ್ಮ ಬೋರ್ನೆ ನೀರ್ ಎಲ್ಲಿಂದ ಬರ್ತೈತಿ ಅಂತ ನಮಗೆ. ಗೊಬ್ಬರ ಅಂತಾರೆ ಅದಕ್ಕೆ.
ಗಟ್ಟಿ ಗೊಬ್ಬರದ ಗಟ್ಟಿ ಗಟ್ಟಿ ಕಾಳ್ದಾವ ನೋಡ್ರಿ.
ಇವು ಐವತ್ತು ಕೆಜಿ ಪ್ಯಾಕೆಟ್ ಅಂತ ಮಾರಾಟ ಮಾಡ್ತಾರ ಸರ್ಕಾರದ ಸರ್ಕಾರದವ್ರು. ಇವು ಐವತ್ತು ಕೆಜಿ ಬರೋದಿಲ್ಲ, ನಾಲ್ಕು ಕಿಲೋ ಕಮ್ಮಿ ಬರತ್ತಾವ ನೋಡ್ರಿ.
ಹಾ, ಮೋದಿಯವ್ರಿಗೆ ಮುಟ್ಟ ಮುಟ್ಟ ಶೇರ್ ಮಾಡ್ರಿ.
ದೇಸಾಯಿ ಬಸ್
ಧೂಳಾರೆ ಮಾಡ ಹೊಡ್ತೀವಿ ನೋಡಪ್ಪ, ಬಡದ್ರ ಬಿಡಲ್ಲ.
ರಘುವೀರ್ ದೇಸಾಯಿ
ನಾಶನ ಗಿಡಕ್ಕೆ ಇದ್ದಂಗ ನಾವು ಏನಾರ ಒಂದ್ ದಿನ ನಾಶ ಮಾಡೇ ಬರ್ದ ಈ ಕಡೆಗೆ ಅವ್ರ.
ಏನ ಅವ್ರು ಹಿರಿಕರು ಅದಾರ, ಹಿರಿಕರು ಒಂದು ಚಿಕ್ಕ ಕತೆ ಹೇಳ್ತಾವೆ ಅಂದಾರ ಅನುಭವದ ಮ್ಯಾಗ ಒಂದ್ ಕೇಳ್ಕೊಂಬರಣ ಬರ್ರಿ.
ಒಂದ್ ಊರಾಗ ಇಬ್ರು ಗಂಡ ಹೆಂಡತಿ ಇರ್ತಾರ. ಗಂಡ ಹೆಂಡತಿ ಇದ್ದಾಗ ದಿನ ಬೆಳಗ್ಗೆ ಗಂಡ ಆಫೀಸಿಗೆ ಹೋಗ್ತಾನೆ. ಆಫೀಸಿಗೆ ಹೋಗೋ ಹೊತ್ನಾಗ ಹೆಂಡತಿ ಪಾಯಸ ಮಾಡಿ.
ಸಂಗಮ ನಾನಿನ್ನ ಮರೆಯಲಾರೆ.
ಚಂದ ಹೇಳ್ತಿ, ಹೇಳು, ಹಾಡು ಹೇಳು. ಹೇಳ, ಏನೋ ಚಂದ ಹೇಳಕತ್ತಿದ್ದು ಹೇಳು.
ಇಲ್ಲ
ಕಾಯ ಕತ್ಲ ಕತ್ಲ ನಿಂದ.
ಪ್ರೇಮದ ಸಂಗಮ.
ಹ್ಞೂ
ಮೊನ್ನೆ ಅದ ಟೀ ಶರ್ಟ್ನಾಗ ಇರ್ತಾನೆ ಮೊನ್ನೆ ಹೊಡಿಯಾಕ.
ಇಲ್ಲ ಇಲ್ಲ,
ಮತ್ತು ಶಾಂತರಾಜ್ ಆದ ನಮ್ಮ ಗೆಳೆಯಾದ ಶಾಂತರಾಜ್ ಅವರ ಬಿತ್ತುವ ಕಾರ್ಯಕ್ರಮಕ್ಕೆ ನಾವು ಎಲ್ಲ ಗೆಳೆಯರ ಬಳಗದಿಂದ ಬಂದಿದ್ದೇವೆ.
ಜೋರ್ಸೆ ಮಾತಾಡೋ.
ಆ, ಮಳೆ ಹೋಗೈತಿ, ಆದ್ರೂ ಬಿತ್ತಾಕ್ ಬಂದಾನ. ಏನ್ ಹೇಳ್ಬೇಕು, ಬೋರ್ನೆ ನೀರ್ ಐತಿ ಅಂತಾನ.
ಬಿತ್ತನ್ ತೋರ್ಸ.
ಅದ್ ಹಿಂಗ ನಾಲ್ಕು ದಿವ್ಸ ಹೋದ್ರ ನಮ್ಮ ಬೋರ್ನೆ ನೀರ್ ಎಲ್ಲಿಂದ ಬರ್ತೈತಿ ಅಂತ ನಮಗೆ ಗೊತ್ತಾಗ್ಕೊಲ್ದು. ಇದ ನೋಡ್ರಿ ಬಿತ್ತ ಲ್ಯಾಂಡ್ ಇದು.
Dry land.
ಹಾ, ತೆಂಗನ್ಯಾಗ ಬಿತ್ತಾಕ್ ಬಂದಾವ ನಾವು ಗೋವಿನ ಜೋಳನ.
ಮೆಕ್ಕೆಜೋಳ
ಯಾವ್ಯಾವ ಗೋವಿನ ಜೋಳ, ಗೋವಿನ ಜೋಳ ಬಿತ್ತಕ್ಕೆ ಬಂದಿದ್ದೇವೆ.
ನಮ್ಮ ಕಡೆ ಎಲ್ಲ ಗೋವಿನ ಜೋಳ ಅಂತೀವಿ ನಾವು, ನಿಮ್ಮ ಕಡೆ ಮೆಕ್ಕೆಜೋಳ ಅನ್ಬೋದು.
ಸುಮಾರು ಬಿತ್ತೇವಿ ಅಲ್ಲ ಈಗ ಆಲ್ಮೋಸ್ಟ್.
ಹಿಂಗ್ ಬಿಟ್ಟೈತ್ ನೋಡಜ್ಜ.
ಇನ್ನೊಂದು ಇಟ್ಟು ಐತಿದ ಬಿತ್ತಾವ, ಇದನ್ನ ಬಿಡಲ್ಲ. ಮಳೆ ಬರ್ತತಿ, ಮಳೆ ಬರ್ತತಿ.
ಯಾವನ ಬಿತ್ತಾನವನು,
ಇವಂದ ರೀ ಟ್ಯಾಕ್ರಿ ಬಿತ್ತಾನ ಇವನ ಮುಂದಾವಲ್ಲ.
ಇವಂದು ಹೊಲ.
ನಾವು ಹಂಗ ಬಂದಾವ ಹೆಲ್ಪರ್ ಕೆಲ್ಸಕ್ಕೆ. ನಮಗೆ ತಿಂಡಿಲ್ಲ, ಏಷಂಟೆ ಇಲ್ಲ.
ಅಷ್ಟ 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 ಕರೆಕ್ಟ್ ಮಾತಾಡೋ ಮಿಂಡ್ರಿ ಮಗನ.
ಕರೆ ಕಳ್ಸಿ ಅಂದಾನ್ರಿ. ದೂರ ಇದ್ ನಮ್ಮಲ್ದ ನಾ ಕ್ಯಾಮೆ ಮಾಡಾಕತ್ತಿದ್ದೆ, ಬಾ ಬಿತ್ಬೇಕು ಅಂತ ಕರೆ ಕಳ್ಸಿ ಅಂದ. ಏನಿಲ್ಲ,
ನೋಡಿದೆ ಬರೀ ಚಡ್ಡಾಗ ಸದಿ ನಾವು ಹಂಗಾಗಿ.
ತಿಂಡಿ ತಿಂದಲ್ಲ ಅಂತಾನೆ ಏನ.
ಮತ್ತೆ ಯಾರು ಮುಂದೆ?
ಕಟ್ ಗೊಬ್ಬರ ಅಂತಾರೆ ಅದಕ್ಕೆ.
ಗಟ್ಟಿ ಗೊಬ್ಬರದ ಗಟ್ಟಿ ಗಟ್ಟಿ ಕಾಳದಾವ
ಗಟ್ಟಿ ಗಟ್ಟಿ ಕಾಳದ.
ನೋಡ್ರಿ.
ಸರಿ ಇಲ್ರಿ ಸರ್ಕಾರ, ಸರಿ ಇಲ್ಲ ಯಾವ್ದು.
ಚೀಲ ಚೀಲ ತುಂಬಾ ಕೂತತ್ರಿ ಅರ್ಧ.
ಏ ಇದನ್ನೊಂದು ಹೇಳಕ್ ಮಾಡ್ತೀನಿ ನಿಮಗೆ. ಇವು ಐವತ್ತು ಕೆ ಜಿ ಪ್ಯಾಕೆಟ್ ಅಂತ ಮಾರಾಟ ಮಾಡ್ತಾರ ಸರ್ಕಾರ ಸರ್ಕಾರದವ್ರು.
ಏನಂತ? ಹ್ಮ್
ಇವು ಐವತ್ತು ಕೆ ಜಿ ಬರೋದಿಲ್ಲ, ನಾಲ್ಕು ಕಿಲೋ ಕಮ್ಮಿ ಬರತ್ತಾವ ನೋಡ್ರಿ. ಇದನ್ನ ಮೋದಿಯವ್ರಿಗೆ ಮುಟ್ಟ ಮುಟ್ಟ ಶೇರ್ ಮಾಡ್ರಿ.
ಕೂಳಾರಿ ಮಾಡ ಹೊಡಿತೇವೆ ನೋಡಪ್ಪ, ಬಡದ್ರೆ ಬಿಡಲ್ಲ.
A few minutes later.
ಕುಡ್ದಪ್ಪ ಅಂದ.
ಥು, ನಿನ್ ಜನ್ಮಕ್ಕೆ ಹೋಗೋ.
ನಡಕಟ್ಟಿನ
ನಡಕಟ್ಟೇನ
ನಡಕಟ್ಟಿನ ಕೂರಿಗೆಯಲ್ಲಿ ಇದು ಜೋಳ ಬರುವ ಇದು ಗೊಬ್ಬರ ಆ ಕಡೆಗೆ ಸೇಮ್ ಇರ್ತದೆ.
ತೊಳೆ ಎಬ್ಬಸ್ ಮಾಡ್ತಡಿಲಿ
ಇದು ಕಾಳು ಹಾಕಿದೇವೆ ಇಲ್ಲಿ. ಇದು ಫುಲ್ ನಡುವೆ ಇರೋದು ಗೊಬ್ಬರ ಇದು. ಆ ಕಡೆಗೂ ಕಾಳು, ಆ ಕಡೆಗೆ ಎರಡು ಸಾಲು ಹೋಗುತ್ತೆ, ಈ ಕಡೆಗೆ ಮೂರು ಸಾಲು ಹೋಗುತ್ತೆ.
ಕೆಲಸರು
ಫಸ್ಟಿಗೆ ಇವರು ಚೆನ್ನಾಗಿ ಬಿತ್ತಾರೆ ಒಂದು ಎರಡು ತಿರು, ಆಮೇಲೆ ಒಂದು ಸಾಮಾನ ಏನಾರ ಮುರಿತಾರ್ರಿ, ಇಲ್ಲ ಟ್ಯಾಕ್ರಿದಾರ ಏನಾರ ಮುರಿತಾರ್ರಿ, ಇಲ್ಲ ಟೀಪ ಏನಾರ ಮುರಿತಾರ್ರಿ ಇವ್ರು.
ಮುಕ್ ಮುರ್ ಮುಕ್ ಮಾಡ್ತಾರ ಒಟ್ಟ. ಈ ಕಡೆ
ಮುರಿದ ಮೇಲೆ ಸಕ್ಸಸ್ ಆಗದ.
ಇಲ್ಲಿ ತಿರುಗಿಸಿಲ್ಲ ರೈತರು ರೈತರು ಅನುಭವ ಕೇಳ.
ರೈತರು ಇವ್ರು ಹೇಳ್ತಾರ ನೋಡ್ರಿ ಈಗ ಅನುಭವನ.
ನಾ ರೈ ಇವರು ಒಂದು ಸರಿ ಸುಮಾರು ಈಗ ಐದು ವರ್ಷದಿಂದ ಬಿತ್ತಾಕತ್ತಾರ. ಎಲ್ಲಾರ ಯಾರ್ದಾರ ಹೊಲಕ್ಕೆ ಹೋದ ಅಂದ್ರೆ ಏನಾರ ಒಂದ್ ಸ್ವಲ್ಪ ನಾಶ ನಾಶನಗಡಿ ಕೈ ಇದ್ದಂಗ ನಾವು ಏನಾರ ಒಂದ್ ಇಂಚರ ನಾಶ ಮಾಡೇ ಬರ್ತದ ಈ ಕಡೆಗೆ ಅವ್ರು. ಇವತ್ತು ಬಂದಾರ ನಮ್ದು ಬೋರು ಅಲ್ಲಿ ಕರೆ ಬಣ್ಣ ಹೊಡ್ದಾರ ನೋಡ್ರಿ.
ದೀ ಅಲ್ಲೈತಿ ಅಲ್ಲೈತ್ರಿ ಅದು ಬೋರ್ ಅದು.
ಇವತ್ತು ಅದನ್ನ ಎಬ್ಸ್ಯಾರ, ಬೆಳಗ್ಗೆ ಹಾಲು ಮಾಡಿದ್ರೆ ಗೊತ್ತಾಕೈತೆ ನಾವು ಎಬ್ಬಕ ಬೇಡ ಅಂತಂದು.
ಇವ್ರ ಮಹಾನ್ ಭಾವರು ಇಲ್ಲಿ ಇದಾರ ನೋಡ್ರಿ.
ಈಗ ಬಿತ್ತ ಮಕ್ಕರ ಒಂದು ಸಣ್ಣ ಬ್ರೇಕ್. ಏನ ಅವರು ಹಿರೀಕರು ಅದಾರ, ಹಿರೀಕರು ಒಂದು ಚಿಕ್ಕ ಕತೆ ಹೇಳ್ತಾವೆ ಅಂದಾರ ಅನುಭವದ ಮ್ಯಾಗ, ಅದನ್ನ ಕೇಳ್ಕೊಂಬರೋಣ ಬರ್ರಿ. ಹೇಳ್ರಿ ನೀವು.
ಒಂದ್ ಊರಾಗ ಇಬ್ರು ಗಂಡ ಹೆಂಡತಿ ಇರ್ತಾರ.
ಹಾಂ
ಗಂಡ ಹೆಂಡತಿ ಇದ್ದಾಗ ದಿನ ಬೆಳಗ್ಗೆ ಗಂಡ ಆಫೀಸಿಗೆ ಹೋಗಾನ. ಆಫೀಸಿಗೆ ಹೋಗೋ ಹೊತ್ನಾಗ ಹೆಂಡತಿ ಪಾಯಸ ಮಾಡಿರ್ತಾಳ.
ಹಾಂ
ಪಾಯಸ ಮಾಡಿ ಗಂಡ ಲೇಟ್ ಆಗೈತಿ ಅಂದ್ ಹಂಗ ಅವಸರದಾಗ ಹೊಂಟಿರ್ತಾನ ಆಫೀಸಿಗೆ. ಏ ಇಲ್ರಿ ಇದನ್ ಮಾಡೇನಿ, ಪಾಯಸ ಮಾಡೇನಿ, ಕುಡ್ದು ಹೋಗ್ರಿ ಅಂತ ಕೊಡ್ತಾಳ. ಅವನು ಕುಡಿಯೋ ಹೊತ್ನಾಗ ಅದ್ರಾಗ ಸ್ವೀಟ ಇರಲ್ಲ. ಏ ಇದ್ರಾಗ ಸ್ವೀಟ ಇಲ್ಲಲ್ಲೇ ಅಂದು ತುಟಿಗೆ ಕಿಸ್ ಕೊಟ್ಟು ಹೋಗಾನ.
ಹ್ಞೂ
ಕಿಸ್ ಕೊಟ್ಟು ಹೋದಾಗ ರಾತ್ರಿ ಬರ್ತಾನ, ಎಲ್ಲ ಆಫೀಸಿಂದ ಕೆಲಸ ಮುಗಿಸ್ಕೊಂಡೆಲ್ಲ ಬರೋ ಹೊತ್ನಾಗ ಬಂದು ಆಮೇಲೆ ಮಧ್ಯ ರಾತ್ರಿ ಊಟ ಮಾಡಕತ್ತಿರ್ತಾನ. ಊಟ ಮಾಡೋ ಹೊತ್ನಾಗ ಊಟದಾಗ ಉಪ್ಪ ಇರಲ್ಲ.
ಹ್ಞೂ.
ಉಪ್ಪು ಸಿಗ್ತತ ಅವನಿಗೆ, ಹೆಂಗ್ ಸಿಗ್ತತಿ ಅನ್ನೋದು ನೀವ ಅರ್ಥ ಮಾಡ್ಕೊಳ್ಳಿ.
And she's here.